ಓ ಅತ್ತೆ.
ಓ, ಈಗ ಬಂದಪ್ಪ ಬಾ. ಓಹೋ ನೋಡಪ್ಪ ನೋಡು.
ಬಾ ಮಗಳ ಇಲ್ಲಿ, ಬೋ ಬೋ ಇಲ್ಲಿ.
ಏನೇನಪ್ಪ ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರ? ನಡಿ ಒಳಿಕೆ.
ಇಲ್ಲಾದ್ರೇನು ಸುಮ್ಕಿರಿ ಮಾವ.
ನಿಮ್ಮ ಮಾವ ಅಂತ ಹೋಗೋದೆ ಕಣಪ್ಪ. ಮಗ ಪುಟಿ ನೋಡಿ ನಿನ್ ಮೈದ ಬಂದಿ. ಈಗ ಬಂದ್ರ?
ಹ್ಞೂ ಅದಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ ನಾನು ಚೆನ್ನಾಗಿವ್ನಿ, ನೀವು?
ಹ್ಞೂ ನಾನು ಚೆನ್ನಾಗಿವ್ನಿ.
ಸುಮ ಹೆಂಗಿದ್ದಳು?
ಹ್ಞೂ ಅವಳು ಚೆನ್ನಾಗವಳೆ.
ಸರಿ ಕುತ್ಕ ಮಾತಾಡ್ತೀರಿ, ಕಾಪಿ ಕಾಯ್ಸ್ಕೊ ಬರ್ತೀನಿ.
ಸರಿ ಆಯಿತು.
ಇನ್ನೇನಪ್ಪ ಇನ್ನೇನು ಸಮಾಚಾರ?
ಅದೇ ಕಣತೆ, ಅದಕ್ಕೆ ಮನೆ ಕರ್ಕೊಂಡು ಹೋಗೋಕ್ಕೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಅನ್ಕೊಂಡು ಬಂದೆ. ನೀವೇನು ಹೇಳ್ನೇ ಇಲ್ವಲ್ಲ?
ಅದೇಕಪ್ಪ ಅವತ್ತೇ ಹೇಳೋದ್ವಲ್ಲ, ಗಂಡದ ಮನೆಗೆ ಕಳ್ಸೋರು ಜನ ಏನು ಅನ್ಕೊಳಕಿಲ್ಲ, ತಪ್ಪಾಗಿ ತಿಳ್ಕೊತಾರೆ ಕಣಪ್ಪ, ಕಳ್ಸಕ್ಕಿಲ್ಲ ನಿಲ್ವಾ?
ಅತ್ತೆ ಹಿಂಗೆ ಹಿಂಗೆ ಮಾತಾಡ್ತಾನಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೋ ಜನಗಳ ಬಾಯಲ್ಲಿ ಸರಿಯಾಗಿ ಬರ್ತಾ ಇಲ್ಲ. ಸುಮ್ಮನೆ ನೀವು ಕಳ್ಸ್ಕೊಟ್ಬಿಟ್ರು ಒಳ್ಳೇದು.
ಯಾಕಪ್ಪ ಜನಗಳು ಏನು ಮಾತಾಡೋರು? ಏನು ನನ್ನ ಮಗಳು ಏನು ಮಾಡಬಾರ್ದು ಮಾಡಿದಳು? ಯಾಕಪ್ಪ ಏನೇನೋ ಮಾತಾಡ್ತೀಯಲ್ಲ ನೀನು, ಅಂಥದ್ದು ಏನಾಗಿದೆ ಹೇಳು.
ಹಂಗಲ್ಲ ಕಣತೆ, ಅದಕ್ಕೆ ಏನು ಅಂತ ನಮ್ಗೆ ಗೊತ್ತು. ನೋಡಿದ ಜನಗಳು ಅವರು ಅವ್ರ ಮನ್ಸು ಸರಿಯಾಗಿರ್ಬೇಕು ತಾನೆ.
ಅಪ್ಪ ನಾವೇನು ಜನಕ್ಕನ್ನೇ ಮೋಸ ಮಾಡಿಲ್ಲ, ನನ್ನ ಮಗಳೇನು ಮಾಡಬಾರ್ದು ಕೆಲಸ ಮಾಡಿಲ್ಲ, ಯಾರ ಕೈಲೂ ಏನು ಅನ್ಸ್ಕೊಳಂಗು ಬಾಟ ಮಾಡ್ಕೊ ಹೋಯ್ತೇ ಇಲ್ಲ. ಯಾರೇನಂದರು ಯಾಕಂದರಪ್ಪ, ನನ್ನ ಮಗಳಾಯ್ತು, ನನ್ನ ಮಗಳು ಹೊಟ್ಟಿಂದ ಈಚೆಗೆ ಬರೋಕ್ಕಿಲ್ಲ ಅಂಥದ್ರಲ್ಲಿ ಯಾರು ಯಾಕೆ ಮಾತಾಡೋರು? ಯಾರು ಏನು ಮಾತಾಡಕ್ಕಿಲ್ಲ. ಅದು ಯಾಕೆ ನಾವು ಅವತ್ತೇ ಹೇಳಿವಪ್ಪ, ಗಂಡಿನ ಮನೆ ಕಳಿಸ್ಬಿಟ್ಟು ನೋಡು ಮೈದನ್ನ ನಚ್ಕೊ ಬಂದ್ಲು, ಗಂಡಿದಾಗ ಹೋಗಿಲ್ಲ ಮೈದ ಕರೆದಕ್ಷಣ ಹೋದ ಅಂದಾಗ ಆಗಿನೂ ತಪ್ಪು ತಿಳ್ಕೊತಾರೆ ಅನ್ಬೋದು. ಈಗ ಯಾಕೆ ನನ್ನ ಮಗಳೇನು ಎಲ್ಗಾರ ಹೋಯ್ತಿದ್ದಾಳೆ, ಸ್ವಂತ ಅಕ್ಕನ ಮನೆಗೆ ಹೋಗಿಲ್ಲ, ಏನಂದರು ಎಂತಂದರು, ಅಯ್ಯೋ ತಾಡು ಗಂಡ ಇಲ್ಲ ಅಂದ್ಬಿಟ್ಟು ಊರು ಸುತ್ಕೊಂಡು ನಿಂತವಳೆ ಅಂತ ಜನಗಳು ಮಾತಾಡ್ತಾರೆ ಅಂದ್ಬಿಟ್ಟು ನನ್ನ ಮಗಳು ಮನೆಯಿಂದ ಆಚೆ ಹೊಸ್ಲು ದಾಟಿ ಹೋಗಿಲ್ಲ. ಸರಿಯಪ್ಪ ಹಂಗೆ ನನ್ನ ಮಗಳು ಬಾಟ ಮಾಡ್ಕೊ ಹೋಯ್ತಾವಳೆ ಅಂಥದ್ರಲ್ಲಿ ಯಾರು ಏನಂದ್ರು ಯಾಕೆ ಅನ್ನಕ್ಕೆ ಬಂದರು, ಯಾಕೆ ಅನ್ನಕ್ಕೆ ಬಂದರು ಹೇಳು.
ಅಲ್ಲ ಕಣತೆ, ಅದು ಯಾರನ್ನೋ ಮನೇಲಿ ಹೊಲ್ದಲ್ಲಿ ಕೆಲಸ ಮಾಡಕ್ಕೆ ಇಸ್ಕೊಂಡಿದ್ರಂತಲ್ಲ, ಯಾರದು?
ಅಯ್ಯೋ ಅವರಪ್ಪ ಪಾಪ ಪಾಯಿ ಅದೇನೋ ದೂರ ದೂರ ಅವ್ರ ಊರು, ಅತ್ತಾಗ ಮಳೆ ಬೆಳಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟೆ ಅನ್ಕೊಂಡು ನಾನು ಅಕ್ಕನವೇ ಹೋಯ್ತಿದ್ವಿ ಹೊಲ್ತಕ್ಕೆ. ಅಲ್ಲಿ ದಾರಿ ಸಿಕ್ತ, ಏನು ಸುಸ್ತಾಗಿ ತಲೆ ಸುತ್ತ ಬಿದ್ದೋ ನಂಗೆ ಆಡ್ತಿದ್ದೆ. ಆಗ ಒಂಚೂರು ಊಟ ಇದ್ರು ಕೊಡ್ರವ ಅಂದ. ನಮ್ಮ ಮನೆ ಅದೇ ಹೋಗಪ್ಪ ಅಲ್ಲಿ ಅಂದ್ಬಿಟ್ಟು ಕಳಿಸ್ತು. ಕಳಿಸ್ದಾಗ ಊಟ ಈಗ ಕೊಟ್ಟವಳು ಇವಳು. ಈಗ ಕೊಟ್ಮೇಲೆ ಉಂಡ್ಬಿಡ್ತೀನಿ ಬಿಟ್ಟು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ, ನನಗೆ ಯಾವ ಸಂಬಳ ಬೇಡ ಏನು ಬೇಡ, ನಮಗೆ ಮೂರೊತ್ತು ಊಟ ಈಗ ಕೊಟ್ಬಿಡಿ ಸಾಕು ಅಂತ ಅಂದ. ಹಂಗು ನಾವೇ ಒಬ್ಬರ ಮನೆ ಕೂಲಿ ಮಾಡಂಗಿವಿ, ನಾವು ನಿನ್ನ ಜೀತು ಕಿರ್ಸ್ಕೊಳಂಗಿದ್ದವಪ್ಪ, ಕೆಲಸ ಕಿರ್ಸ್ಕೊಳಂಗಿದ್ದವ, ಬೇಡ ಕಣಪ್ಪ ನಾವು ಬೇಡ, ನಾವೇ ಒಬ್ಬರ ಮನೆ ಕೆಲಸ ಮಾಡಂಗಿವಿ ಅಂತ ಅಂದೆ. ನನ್ನ ಅವ್ರು ನಿಮ್ಮ ಮಾವನಂಗಂತೂ ಹಂಗಂದಿದ್ಕೆ ಇಲ್ಲ ಕತೆ, ನಾನು ನೀವೇನು ಸಂಬಳನೂ ಕೊಡೋದು ಬೇಡ ಏನು ಬೇಡ, ನಾವು ಊಟಕ್ಕೆ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಅಪ್ಪ ಬೇಕಾದಂಗೆ ಬೆಳ್ದವನೆ ಕಣಪ್ಪ ಪಾಯಿ. ಯಾರೆತ್ತು ತಾಯಿ ಪುಣ್ಯ, ಯಾರೆತ್ತು ಯಾರ ಹೊಟ್ಟೆ ಹುಟ್ಟನೋ, ಯಾವ ಪುಣ್ಯಾತ್ಮರು ಹೊಟ್ಟೆ ಹುಟ್ಟನೋ, ಇವತ್ತು ನಮ್ಮನ್ನ ನೆಮ್ಮದಿಯಾಗಿ ಏನು ಬೇಕಾದಂಗೆ ರಾಗಿ ಭತ್ತ ಇರೋ ಹೊಲದಲ್ಲೇ ಬೆಳೆದು ತುಂಬಾನೇ ಅಷ್ಟು ಚೆನ್ನಾಗಿ ಮಾಡ್ಕೊ ಹೋಯ್ತಾವನೆ ಕಣಪ್ಪ. ಅದಕ್ಕೆ ನಾವೇನು ಮೋಸ ಮಾಡಕ್ಕಿಲ್ಲ ಅಂದ್ಬಿಟ್ಟು ಈ ಸತಿ ಭತ್ತ ಗೀತ ಮಾರ್ಬಿಟ್ಟು ಕೊಟ್ಬಿಡ್ತೀವಿ ಅವನ ದುಡ್ಡು. ಪಾಪ ಅವ್ನ ದುಡ್ಡು ನಮ್ಗೆ ಯಾಕಪ್ಪ?
ಹಂಗಲ್ಲ ಕಣತೆ, ಸಂಬಳ ಇಲ್ದಾನೆ ಯಾರು ಕೆಲಸ ಮಾಡೋದು ಇವತ್ತಿನ ಕಾಲದಲ್ಲಿ?
ಅದಕ್ಕೆ ಮತ್ತು ಜನಗಳು ಮಾತಾಡೋದು.
ಏನಂತವಪ್ಪ?
ನೋಡಿ, ನಿಮ್ಗೆ ಗೊತ್ತಾಕಿದ್ರೆ ಈಗ ನಿಮ್ಮ ಕುಟ್ ಬಂದು ಹೇಳಾರ ನಿಮ್ಮ ಮಗಳು ಇಂತೇಳು ಅಂತ. ಮಾತುಗಳು ಹೋಗಿ ಹೋಗಿ ನಮ್ಮ ಅವ್ವನ ಗಂಟ್ಲು ಬಂದು ತಲುಪವೆ. ನಮಗೇನು ಅಟೂರಿ ಕಿಲತೆ. ಹಾಂ, ಸುಮ್ಮನೆ ಇಲ್ದವ್ರು ಕಟ್ಕೊಂಡು ಹೇಳೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಈಗ ಅದಕ್ಕೆಯ ನಮ್ಮ ಮನೆಗೆ ಬರಲಿ ಅಂದ್ಬಿಟ್ಟು ಹಿಂಗೆ ಅಂತವ್ರೆ ಅಂತನೂ ಇಲ್ಲ. ಈಗ ಅಂಥ ದುರುದ್ದೇಶ ನನಗಿಲ್ಲ. ನಮ್ಮ ಅದಕ್ಕೆಯ ಸುಳ್ಳು ಹೇಳ್ಬಿಟ್ಟು ಇವತ್ತು ಅಪರಾಧ ಓಡಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇಕು ಅನ್ನೋ ಹಣೆ ಬರ ನನಗಿಲ್ಲ. ಏನಪ್ಪ ಅಂದರೆ ಅದೇ ನಮ್ಮ ಮಣ್ಣಿಂದ ಒಂದು ಹೆಂಗ್ಸು ಒಂದು ಹೆಣ್ಗೆ ಅವ್ರ ಜೀವನ ಹಾಳಾಯ್ತಲ್ಲ ಅನ್ನೋದೊಂದು ಉದ್ದೇಶಕ್ಕೆ ನಾವು ಬಂದು ನೋಡ್ಕೊಂಡು ಹೋಗ್ತೇವೆ ಅಷ್ಟು ಬಿಟ್ರೆ ಆ ಥರ ಮನಸ್ಥಿತಿ ನಮ್ದಲ್ಲ, ಸರಿಯಾ? ನಮ್ಮ ಅವ್ವಂಗೆ ಯಾರು ಹೇಳಿದಾರೆ ಏನೋ ಗೊತ್ತಿಲ್ಲ ಒಟ್ಟಿಗೆ. ಅವನಿಗೂ ಅದಕ್ಕೆಗೂ ಸಂಬಂಧ ಅದೇ ಅನ್ಕೊಂಡು ಜನಗಳೆಲ್ಲ ಮಾತಾಡ್ಕೊತಿರೋದಂತೂ ನಿಜವೇ.
ಇದ್ಯಾಕಪ್ಪ ಹಿಂಗೆಲ್ಲ ಮಾತಾಡಿ? ನನ್ನ ಮಗಳು ಅಂತೇವಳ, ಅವನಿಗೆ ನೀರು ಕೈಗೆ ನೀರು ಕೊಟ್ಟು ಊಟಕ್ಕೆ ಇಕ್ಕಿಲ್ಲ ಕಣಪ್ಪ. ಓ ಅಲ್ಲ, ಅವನು ಪಾಪ ಅವ್ನ ಪಡ್ದ ಅವನವನೇ, ನನ್ನ ಪಾಡ್ ನನ್ನ ಮಗಳು ಪಡ್ದ ನನ್ನ ಮಗಳ ಅವಳೆ. ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇದೆ ಕಣಪ್ಪ, ನಿಮ್ಗೆ ನಂಬಿಕೆ ಇಲ್ಲದೆ ನಾವೇನು ಮಾಡೋಕ್ಕಾಗಿಲ್ಲ. ಅವ್ರಂಗಂದ್ರು ಇವ್ರಂಗಂದ್ರು ಅನ್ಕೊಂಡು ನನ್ನ ಮಗಳನ್ನ ನಾನು ಕೇಳಕ್ಕಾಕಿಲ್ಲ, ಸರಿಯಾ? ನನ್ನ ಮಗಳ ಮೇಲೆ ಇನ್ನೊಂದ್ಸತಿ ಈ ಥರ ಮಾತ್ಕೊಂಡು ನಿನ್ನ ಬಾಯಲ್ಲಿ ಬರೋದು ಬೇಡ ಕಣಪ್ಪ. ನನ್ನ ಮಗಳ ಬಗ್ಗೆ ನಿಜಕ್ಕೂ ನಿನ್ನ ನಾನು ಈ ಥರ ಮಾತಾಡ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ.
ನೋಡಿ ಅತ್ತೆ, ನಾವು ಬೇಜಾರಾಗಲಿ ಅಂತ ನಾನು ಬೇಜಾರು ಮಾಡ್ಕೊಳ್ಳಿ ಅಂತ ಹಿಂಗೆಲ್ಲ ನಾನು ಮಾತಾಡ್ತಾ ಇಲ್ಲ. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಮಗೆ ಅಂತ ಮಾತುಗಳು ಕೇಳಿದಾಗ, ನಮ್ಮ ಅತ್ತಿಗೆ ಬಗ್ಗೆ ಮಾತಾಡಿದಾಗ ನಮ್ಮ ಅತ್ತಿಗೆ ಏನು ಅಂತ ನಿಮ್ಗಿಂತ ಚೆನ್ನಾಗಿ ನಮಗೂ ಗೊತ್ತು, ಅವ್ರು ಎಷ್ಟು ಒಳ್ಳೆಯವರು ಅಂತ. ಈಗ ಮನೆಯಲ್ಲಿ ಹಂಗಿದ್ದಾಗ ಈಗ ಅದಕ್ಕೆ ಗಂಡಿಲ್ಲ, ಅವನು ಬಂದ್ಬಿಟ್ಟು ಸಂಬಳ ಏನು ಸಂಬಳಕ್ಕೂ ಇಲ್ಲ, ಬರೀ ಕೆಲಸ ಮಾಡ್ಕೊಂಡು ಇರ್ತಾನೆ ಅಂದಾಗ ಯಾರೇ ಆದರೂ ಹಂಗೆ ಅನ್ಕೊಳ್ಳೋದು. ಏನೋ ಇರಬೇಕು ಕಲೆಕ್ಷನ್ ಇರೋದಕ್ಕೆ ಹಿಂಗೆ ಇವನು ಫ್ರೀಯಾಗಿ ಕೆಲಸ ಮಾಡ್ಕೊಡ್ತೀನಿ ಅಂತವನೇ ಅಂತಲೇ ಬರೋದು. ನೀವೇನಾರು ಅನ್ಕೊಬಿಡಿ. ಅದಕ್ಕೆ ಏನು ಅಂತ ನಮಗೂ ಗೊತ್ತು ನಿಮ್ಗಿಂತ ಹೆಚ್ಚಾಗಿ. ಅದಕ್ಕೆ ಅವನಿಂದೇನು ಮೊದಲು ಅವನ್ನ ಕೆಲಸದಿಂದ ತೆಗ್ದಾಕಿ.
ಅಲ್ಲ ಕಣಪ್ಪ, ಏನಾರು ತಪ್ಪು ಮಾಡಿದ್ರು ಬೇಕಾದ್ರೆ ಕೆಲಸದಿಂದಲ್ದಾರೆ ಉಗ್ದು ಓಡ್ಸದ, ಒಡ್ದು ಓಡ್ಸದ. ಪಾಪ ಪಾಯಿ ಅವನು ಮಕ್ಕೆ ಮಕ ಕೊಟ್ಟೆ ಮಾತಾಡಕ್ಕಿಲ್ಲ. ಈ ಮಗಿನ ಒಂದು ಎತ್ಕತಾನೆ ಅಷ್ಟೇ ಆಸೆ ಮಾಡ್ತಾನೆ. ಅಷ್ಟು ಬಿಟ್ರೆ ಅವ್ಳು ಕೊಟ್ಟೆ ಮಕಕ್ಕೆ ಮಕ ಕೊಟ್ಟೆ ಅವ್ರಿಬ್ರು ಮಾತಾಡಿದ್ನೆ ನೋಡಿಲ್ಲ. ಜನಗಳು ಮುಂಡೆ ಮಕ್ಳು ಹಿಂಗೆಲ್ಲವ ಮಾತಾಡಿದ್ರೆ ಅವ್ರು ಉದ್ದಾರ ಅದಾರ ಎಕ್ಕುಟ್ಟೋಯ್ಕಿಲ್ವ? ನನ್ನ ಮಗಳ ಬಗ್ಗೆ ಅನ್ಯಾಯವಾಗಿ ಮಾತಾಡಿದ್ರೆ ಭಗವಂತ ಒಳ್ಳೇದು ಕೊಟ್ಟಾನ, ಕೊಡ್ಬಾರ್ದು ಕೊಡಕ್ಕಿಲ್ವ ಅವ್ರಿಗೆ? ಬರ್ಬಾರ್ದು ಬರಕಿಲ್ವ ಅವ್ರಿಗೆ? ಅವ್ರು ಹೇಗಿತ್ತಾಗ ಎಷ್ಟು ಬೆಂಕಿ ಇಕ್ಕ, ಅವ್ರ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ, ಅವ್ರ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ. ನಾಚಿಕೆ ಮಾನ ಮರೋದಿಲ್ವಾ? ನಾಚಿಕೆ ಮಾನ ಮರೋದಿಲ್ವಾ ಹೇಳು? ಎಲ್ಲ ಮಾತಾಡಕ್ಕೆ ನನ್ನ ಮಗಳ ಬಗ್ಗೆ ಅಷ್ಟೊಗ್ರ ಕೊಟ್ಟಿದವ ನಾವು ಮಾತಾಡೋರ್ಗೆಲ್ಲವ. ಅವಳು ಯಾವ ನನ್ನ ಸಾವತಿ ಹಂಗಂದಳು, ಯಾವ ನನ್ನ ಹಾಟ್ಗಳಂಗಂದ. ನನ್ನ ಮಗಳ ಬಗ್ಗೆ ಮಾತಾಡೋದು ಯಾವ ಮುಂಡೆ ಮಾತಾಡೋದು? ಲೋಪರ್ ಮುಂಡೆರು ಯಾವ ಮುಂಡೆರು ಮಾತಾಡೋರಪ್ಪ? ಯಾಕಪ್ಪ ಹಿಂಗೆಲ್ಲ ನೀನು ಅಂದೇ? ನೀನು ನಿಮ್ಮ ಅಣ್ಣನ ಕಟ್ಕೊಂಡು ನನ್ನ ಮಗಳು ಅನುಭವಿಸಿರೋ ಸಾಕು ಇಲ್ಲಿ ಗಂಟ್ಲುವೆ. ಏನ್ ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡಿರಪ್ಪ ನೀವು? ಯಾಕೆ ಗಂಡದ ಮನೆಗೆ ನಾವೇ ಕಳ್ಸವ, ಯಾಕೆ ಕಳ್ಸವ ಅಂತ?
ನೋಡ್ರತೆ, ನೀವು ಕಳಿಸಿ ಅಂತ ನಾವೇನು ದಮ್ಮ ಅನ್ನಕ್ಕೆ ಬಂದಿಲ್ಲ. ನೀವು ಕಳಿಸಿ ಕಳಿಸಿ ಅಂತ ನಾವು ಹಾಗೆ ರೀತಿ ಕಣತೆ. ಅವತ್ತೇ ಯಾವಾಗ ನೀವು ಕಳ್ಸಕ್ಕಿಲ್ಲ ಅಂದ್ಮೇಲೆ ನಾವು ಸುಮ್ಮನೆ ಅದು ಈ ಥರ ಈ ಥರ ಇಂತೆ ಮಾತ್ಗಳು ಬಂದಾಗ ನಮ್ಮ ಅವ್ವ ಆಸ್ ಕೇಳ್ಕೊಂಡು ಕುಂತವಳೆ. ಹಿಂಗೆಲ್ಲ ಹಿಂಗೆ ಮಾತಾಡ್ತಾವ್ರಲ್ಲ, ಯಾರು ಸೊಸೆ ಅಂದರು ಅವಳನ್ನ ಕುಟ್ಟು ಮಾತಾಡಲಿ ಬಿಡ್ಲಿ, ಅವಳನ್ನ ನಮ್ಮನೆ ಸೊಸೆ ಅಂತಾನೆ ಇಲ್ವಲ್ಲ ಅನ್ನೋದು ಮಗ. ಹಿಂಗೆಲ್ಲ ಮಾತುಕತೆಗಳು ಬರ್ತಾವಲ್ಲ ಅನ್ಕೊಂಡು ನಮ್ಮವ್ವ ಏನು ಕೊರ್ಗಿ ಸುಣ್ಣ ಕುಂತವಳೆ ಗೊತ್ತಾ? ನಮಗೆ ಎಷ್ಟು ಬೇಜಾರಾಯ್ತದೆ ಗೊತ್ತತೆ ನಮಗೆ. ಈಗ ನಮ್ಗೆ ನೋವು ಇಲ್ವ ನಮ್ಮ ಅಣ್ಣನ ಕಳ್ಕೊಂಡು? ಈಗ ನಿಮಗೆ ಹಂಗೆ ನಿಮ್ಮ ನಿಮ್ಮ ಮಗಳು ಬಳಿಂಗಾಯ್ತು ಅಂತ ನಿಮ್ಗೆ ಎಷ್ಟು ನೋವು ಇದ್ದದು ಅಷ್ಟೇ ನೋವು ನಮಗೂ ಅದೇ. ಹಂಗೆ ಅನ್ಕೊಂಡು ಈಗ ಚೆನ್ನಾಗಿರೋದಕ್ಕೆ ಚೆನ್ನಾಗಿರ್ಬೇಕು. ನಮ್ಮ ಅತ್ತಿಗೆ ಏನು ಅಂತಲೂ ಗೊತ್ತು. ಅವನಿಂದ ಏನು ಆದಾಯ ಬೇಡ ಬಿಡಿ ಅಂತ ದೂರ ಹೊತ್ಕೊಂಡು ಅವನು ಬೆಳೆದು ಗುಡ್ಡೆ ಹಾಕದೆ ಬೇಡ. ಅವ್ನ ಯಾಕೆ ಮನೇಲಿ ಇರ್ಸ್ಕೋಬೇಕು? ಕಳಿಸ್ಬಿಡಿ ಸುಮ್ಮನೆ ನೀವು.
ಹಂಗಲ್ಲ ಕಣಪ್ಪ, ಪಾಪ ಒಂದೇನೋ ತಪ್ಪಿದ್ರೆ ಇಂಥ ತಪ್ಪು ಮಾಡಿದ್ದಿ ನೀನು, ಕರ್ದೋಗು ಅಂತ ಉಗಿದ್ ಕಳ್ಸ್ಬೋದು. ಏನು ತಪ್ಪಿಲ್ದ್ರೆ ನಾವು ಏನಂತ ಅಂದ್ಬಿಟ್ಟು ಕಳ್ಸಕ್ಕಾಗದಪ್ಪ ಹೇಳಿ ನೀನೇ.
ಅಯ್ಯೋ ನೋಡ್ರತೆ, ಹೇಳೋದು ಹೇಳಿನಿ, ಇದ್ರ ಮೇಲೆ ನಿಮ್ಮ ಇಷ್ಟ, ಏನಾರು ಮಾಡ್ಕೊಳ್ಳಿ. ಇಷ್ಟು ಹೇಳ್ಬೇಕಾಗಿತ್ತು. ನಮ್ದೇನು ನಾವೇನು ಹೇಳ್ತಾ ಇದ್ದಾವ ಸರಿಯಾ? ನಾವೇನು ಅದಕ್ಕೆ ಮೇಲೆ ದೂರ್ತಿಲ್ಲ. ಇವತ್ತಿಗೂ ಅಷ್ಟೇ, ನಾಳೆಗೂ ಅಷ್ಟೇ, ನಾಡ್ದು ಅಷ್ಟೇ, ನಮ್ಮ ಹೊತ್ತಿಗೆ ಏನು ಅಂತ ನಮಗೂ ಗೊತ್ತು. ಹಿಂಗೆ ಜನಗಳ ಬಾಯಲ್ಲಿ ಬಂದಿದ್ನ ನಾವು ಅವ್ರು ಹೇಳಿದ ನಿಜ ಅನ್ನೋದ್ಕಿಂತವ ಈಗ ಅವನಿಂದೇನು ಏನಕ್ಕೆ ಏನತ್ತೆ ಅವರಿಂದ ನಿಮ್ಗೆ ಏನು ಬೇಕು ಬೇಕಾದ್ರೆ ನಾನೇ ಬೆಳ್ಕೊಬಂದು ಹಾಕ್ತೀನಿ, ಕೂತ್ಕೊ ಊಟ ಮಾಡಿ ನೀವು. ಅಷ್ಟೊಂದು ದೂರ ಬಂದ್ಮೇಲೂ ಅವನ್ನ ಮನೆ ಒಳಗೆ ಇರ್ಸ್ಕೋಬೇಕು ಅನ್ನೋದು ಏನು ಉದ್ದೇಶ ಇದೆ ನಿಮಗೆ? ಹಾಂ.
ಹಂಗಲ್ಲ ಕಣಪ್ಪ, ಇವತ್ತು ನಾವು ಹೇಳೋದು ಇನ್ನೊಬ್ಬರ ಮೇಲೆ ಅನ್ಯಾಯ ಮಾತಾಡಿ ಅನ್ಯಾಯವಾಗಿ ಏನೇನೋ ಹೇಳ್ಬಿಟ್ಟು ಜಯಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅವನೇನು ತಪ್ಪು ಮಾಡ್ದವದ, ನೀನು ತಪ್ಪು ಮಾಡಿದ್ದಿ ಹೋಗಿ ಮನೆ ಬಿಟ್ಟೆ ಅಂತ ಹೆಂಗೆ ಹೇಳವ ನಾವು? ಹೆಂಗೆ ಹೇಳವಪ್ಪ ಹೇಳ್ತೀಯಲ್ಲ ನೀನು, ಹೆಂಗೆ ಹೇಳವ ಹೇಳು.
ಇದ್ರ ಮೇಲೆ ನಿಮ್ಮ ಇಷ್ಟ ಆತೆ, ನೀವು ಹೇಳಿದ್ರೆಷ್ಟು ಬಿಟ್ರೆಷ್ಟು ನನಗೆ ಯಾಕೆ ಏನೋ ಹೇಳ್ಬೇಕು ಅಂತು ಬಾಯಿ ಸೂತ್ಕ ಹೇಳ್ನಿಲ್ಲ ಅಂದ್ರೆ ಗೊತ್ತಿದ್ದು ಹೇಳ್ನಿಲ್ಲ ಅನ್ನಂಗೆ ಆಯ್ತದೆ. ನಮ್ಮ ಅವ್ವ ಕೊರಗ್ತಾ ಕುಂತವಳೆ ಹಿಂಗೆ ಹಿಂಗಂತವ್ರಲ್ಲ ಅಂತ. ಅದಕ್ಕೆ ನಾನು ನಮ್ಮ ಅವ್ವನಿಗೂ ಹೇಳ್ದೆ, ಅದಕ್ಕೆ ಅಂತೇವ್ರಲ್ಲ ಕತ್ತೆ ಸುಮ್ಮನಿರು ನೀನು, ಸುಮ್ಮನೆ ಅವ್ರಿಗೆ ಮತ್ತೆ ಕಟ್ಕೊಂಡಂಗೆಲ್ಲ ಇದು ಮಾಡಬೇಡ ಸುಮ್ಕಿರವ ಅಂದ್ಬಿಟ್ಟು ನಮ್ಮ ಅವ್ವನಿಗೂ ಹೇಳಿನಿ. ಇದ್ರ ಮೇಲೆ ನಿಮ್ಮ ಇಷ್ಟ ಕಣತೆ, ನಮ್ಗೇನಿಲ್ಲ, ಇರ್ಸ್ಕೊಂಡ್ರೆ ಇರ್ಸ್ಕೊಳ್ಳಿ, ಕಳ್ಸ್ರು ಕಳಿಸಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಹೇಳ್ಬೇಕಾಗಿತ್ತು ಗೊತ್ತಿರೋದ ಹೇಳಿವಿ. ಯಾಕೆಂದ್ರೆ ನಾಳೆ ದಿವಸಕ್ಕೆ ಇದು ಹೆಣ್ಮಗ ಏನೋ ಗಂಡು ಮಗ ಕನೋ ಹೆಂಗಾರ ಆಯ್ತದೆ ನಂಗಿಲ್ಲ, ಯಾವ ಥರ ಮಕ್ಕಳು ಭವಿಷ್ಯನೋ ಆಳವ ಅನ್ನೋದನ್ನ ನೀವು ಒಂದ್ಸತಿ ಕೂತ್ಕೊಂಡು ಯತ್ನೆ ಮಾಡಿ, ಆಗ ನಿಮಗೆ ಗೊತ್ತಾಯ್ತದೆ ಏನು ಅಂತ ಅಂದ್ಬಿಟ್ಟು. ಇದ್ರ ಮೇಲೆ ನಾವು ಇನ್ನೇನು ಹೇಳಂಗಿದ್ದದು, ನಿಮ್ಗೆ ಹೆಂಗೆ ಬೇಕು ಹಂಗೆ ಇದು ಮಾಡ್ಕೊಳ್ಳಿ. ಸರಿ ಕಣತೆ, ನಾನು ಹೋಯ್ತೀನಿ.
ಸರಿ ಕಣಪ್ಪ, ಆಯ್ತು ಹೋಗು. ಅಲ್ಲ ಕಣಪ್ಪ, ನೋಡಿ ನನ್ನ ಮಗಳ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರಲ್ಲ ಇವನು, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಹಂಗಾರೆ ನನ್ನ ಮಗಳು ಅಂತೇವಳೆ ಅಲ್ಲ, ಒಯ್ಯ ಬಂದಾಗ್ಲೂ ನನ್ನ ಮಕ್ಕಳಿಗೆ ಮಗ ಕೊಟ್ಟು ಮಾತಾಡಕ್ಕಿಲ್ಲ, ಒಂದಿವ್ಸ ನೀರು ಕೊಟ್ಟು ಊಟಕ್ಕೆ ಇಕ್ಕಿಲ್ಲ ಅವಳು ಪಾಪ ನನ್ನ ಮಗಳು. ಅವ್ನು ಬಂದ್ರೆ ಒಳಗೆ ಹೋಗ್ಕತ್ತಾಳೆ ಅಂತಂದ್ರೆ ಹಿಂಗೆಲ್ಲ ಮಾತಾಡ್ತಾರಲ್ಲ ಸರಿಯಾ ಇವರು? ಹಂಗಾರೆ ಗಂಡಿಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ಮಾಡ್ಕೊಳಕ್ ಹೋಗಿದ್ದ ನನ್ನ ಮಗಳು, ಹಿಂಗೆಲ್ಲ ಮಾತಾಡ್ತಾರಲ್ಲ ಇವರು, ಎಷ್ಟು ಸರಿ ಹೇಳಿ ನಮ್ಗೆ ಕೋಪ ತಕ್ಕಿಲ್ಲ ಮತ್ತೆ. ಥೂ, ಅದೇನು ಜನಗಳ ಕಣೆ, ನನ್ನ ಮಗಳ ಬಗ್ಗೆ ಮಾತಾಡಿದ್ರೆ ಅವ್ರ ಬಾಯಿಗೆ ಹುಳ ಸುರಿತವೆ, ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ ಹಾಕಿಲ್ಲ. ಆ ಭಗವಂತ ನೋಡ್ಕೊತಾರೆ ನನ್ನ ಮಗಳೇನು ಅಂತ ಭಗವಂತನಿಗೆ ಗೊತ್ತು. ಹಿಂಗೆಲ್ಲ ಮಾತಾಡಿ ನಮ್ನೇನು ಮನ್ಸು ನೋವು ಮಾಡೋದು. ಮುಂಡೆ ಮಗ ಕಟ್ಕೊಬಿಟ್ಟು ಅಚ್ಚುಕಟ್ಟಾಗಿ ಬಾಳ್ಸಿದ್ರೆ ನನ್ನ ಮಗಳ ಪರಿಸ್ಥಿತಿ ಯಾಕೆ ಹಿಂಗೆ ಆಯ್ತಿತ್ತು ಹೇಳಿ. ಆ ಮುಂಡೆ ಮಗ ಏನೋ ನಿಗುತ್ಕೊಬಿಟ್ಟ, ಇವತ್ತು ಇರೋರ್ಗೆ ಎಷ್ಟು ಸಂಕಟ. ಸರಿ ಕಣ್ರಪ್ಪ ಬರೋರ, ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.